ಹೋಯ್ತು ಇನೋವಾ ಗಾಡಿ. ಮುಂದಿನ ಸೀಟ್ನೊಳಗ ಗನ್ ಮ್ಯಾನ್ ಪಿಸ್ತೂಲ್ ಇಟ್ಕೊಂಡು ಒಬ್ಬ ಗನ್ ಮ್ಯಾನ್ ಕೂತಾನ. ಹಿಂದಿನ ಸೀಟ್ನೊಳಗ ಫಸ್ಟ್ ಕ್ಲಾಸ್ ಕೂಟ್ ಕೋಟ್ ಹಾಕೊಂಡು ನೀವು ಕೂತೀರಿ. ನಿಮ್ ಪಕ್ಕಕ್ಕೆ ಒಬ್ರು ಪಿ ಎ ಇದಾರ. ಸೈರನ್ ಹಾಕೊಂಡು ನಿಮ್ ಗಾಡಿ ಹೋಗ್ತದ. ಎಂತ ದೊಡ್ಡ ರಶ್ ಇದ್ರು ಕೂಡ ನಿಮಗೆ ದಾರಿ ಬಿಡ್ತಾ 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 ಹೋಗ್ತಾರ. ಒಂದು ಡೆಸ್ಟಿನೇಷನ್ ಬರ್ತದ. ಅಲ್ಲಿ ಹೋಗ್ರೊಳಗನ ಒಬ್ರು ಯಾರೋ ಬಂದು ಡೋರ್ ತೆಗಿತಾರ. ನೀವು ಟಕ್ ಅಂತ ಕೆಳಗೆ ಇಳಿತೀರಿ. ಇಳಿದ ಕೂಡಲೇ ನಿಮ್ಮನ್ನು ಸ್ವಾಗತ ಮಾಡಿ ಕರ್ಕೊಂಡು ಹೋಗ್ತಾರ. ಕಣ್ಣು ಮುಚ್ಚಿರಿಲ್ಲ, ಕರ್ಕೊಂಡು ಹೋಗ್ತಾ ಇದ್ದಾರ. ಕರ್ಕೊಂಡು ಹೋಗಿ ವೇದಿಕೆ ಮೇಲೆ ಕರ್ಕೊಂಡು ಹೋಗ್ತಾರ, ಕೂಡಿಸ್ತಾರ, ಬಹಳಷ್ಟು ಚೆನ್ನಾಗಿ ಗೌರವ ಕೊಡ್ತಾರ. ಅದಾದ ನಂತರ ಅದೇ ಕಾರಲ್ಲಿ ಹತ್ತಿ ನೀವು ಆಫೀಸಿಗೆ ಹೋಗ್ತೀರಿ. ಅಲ್ಲಿ ಡೋರ್ ತೆಗಿಲಿಕ್ಕೆ ಒಬ್ಬವ, ಚೇರ್ ಹಿಂದೆ ಎಳಿಕೆ ಒಬ್ಬವ, ಕುಂತ ಮೇಲೆ ಮುಂದ್ ಸರ್ಸಾಕ ಒಬ್ಬವ. ಇದೆಲ್ಲ ಒಂದು ಸಲ ಇಮ್ಯಾಜಿನ್ ಮಾಡಿಬಿಡ್ರಿ, ಕಣ್ಣು ಮುಚ್ಚಿ ನೀವು ಆ ಕಾರ್ನೊಳಗೆ ಕುಂತೀರಿ ಅಂತ ಹೇಳಿ. ಬರೀ ಮೂವತ್ತು ಸೆಕೆಂಡ್ ಮೂವತ್ತು ಸೆಕೆಂಡು ಹಂಗ ಅನ್ಕೊಂಡದ್ದಕ್ಕ ಎಷ್ಟು ಖುಷಿ ಅನ್ಸದಲ್ಲ. ಮೂವತ್ತು ಸೆಕೆಂಡ್ ಕಣ್ಣು ಬಿಡ್ರಿ ಈಗ. ಮೂವತ್ತು ಸೆಕೆಂಡ್ ಹಂಗ ಅನಿಸ್ಕೊಂಡಿರಿ, ಎಷ್ಟು ಖುಷಿ ಅನಿಸ್ತು. ಅಕಸ್ಮಾತ್ ದಿವ್ಸಕ್ಕ ಒಂದು ತಾಸ್ ಹಂಗ ಅನಿಸ್ಕೊಂಡ್ರ, ಎರಡು ತಾಸ್ ಹಂಗ ಅನಿಸ್ಕೊಂಡ್ರ, ಮೂರ್ ತಾಸ್ ಹಂಗ ಅನಿಸ್ಕೊಂಡ್ರ, ಇಲ್ಲೇನಾಗ್ಯಾರಲ್ಲ ಇವರು ಇಪ್ಪತ್ನಾಲ್ಕು ತಾಸು ಹಂಗ ಅನಿಸ್ಕೊಂಡ ಅವ್ರು. ಹಂಗ ಆಗಬೇಕು, ಹಂಗ ಆಗಬೇಕು, ಹಂಗ ಆಗಬೇಕು, ಹಂಗ ಆಗಬೇಕು. ಅದನ್ನ ಬಿಟ್ಟು ಬೇರೆ ಏನೂ ಆಗೋಂಗಿಲ್ಲ. ಹೆಂಗಿರ್ಬೇಕಂದ್ರ ರೆಡ್ ಲೈಟ್ ಕಾರಿನ ಕನಸು, ರೆಡ್ ಲೈಟ್ ಕಾರ್ ನಾನು ಹೇಳ್ತಿದ್ದೆ ನಮ್ಮ ವಿದ್ಯಾರ್ಥಿಗಳಿಗೆ, ರೆಡ್ ಲೈಟ್ ಕಾರಿನ ಕನಸು ಹೆಂಗಿರ್ಬೇಕಂದ್ರ, ಊಟ ಮಾಡು ಏನು ತಾಟ್ನೊಳಗೆ ರೊಟ್ಟಿ ಇರ್ತದ, ರೊಟ್ಟಿಯಾಗ ರೆಡ್ ಲೈಟ್ ಕಾರ್ ಕಾಣ್ಬೇಕು ನನಗ. ಹಚ್ಕೊಂಡು ಖಾರ ಎಣ್ಣೆ ತಿಂತೀನಲ್ಲ, ಅದ್ರಾಗ ರೆಡ್ ಲೈಟ್ ಕಾರ್ ಕಾಣ್ಬೇಕು. ಜಳಕ ಮಾಡು ಬಕೆಟ್ನೊಳಗೆ ನೀರ್ನೊಳಗೆ ರೆಡ್ ಲೈಟ್ ಕಾಣ್ಬೇಕು. ಹಚ್ಕೊಳ್ಳು ಚಾದರ್ನೊಳಗು ನನಗೆ ರೆಡ್ ಲೈಟ್ ಕಾರೇ ಕಾಣ್ಬೇಕು. ರೆಡ್ ಲೈಟ್ ಕಾರಿನ ಹುಚ್ಚು ಹಿಡಿಬೇಕು. ಹಂಗೆ ಅದನ್ನ ಪ್ರೀತಿ ಮಾಡ್ಬೇಕು. ಅದಿಲ್ದ ಬೇರೆ ಏನೂ ಇಲ್ಲ ಇಲ್ಲ ಅಂತ. ಒಂದಿಷ್ಟು ಮಂದಿ ಹೋಟೆಲ್ಗೆ ಹೋಗಿ ಒಂದು ಬೋಂಡಾ ಸೂಪ್ ಕೊಡಂತ ಆರ್ಡರ್ ಮಾಡ್ತಾರ. ಸರ ಬೋಂಡಾ ಸೂಪ್ ಖಾಲಿ ಆಗೈತಲ್ರಿ, ಐತಲ್ಲ ಹಂಗಂದ್ರ ಬ್ಯಾರೆ ಏನೈತಿ ಅಂತ ಹೇಳಿ ಬ್ಯಾರೆ ಏನಾರ ಇದ್ದದ್ದೊಂದು ಆಯ್ಕೆ ಮಾಡ್ಕೊಂಡು ತಿಂದು ಬರ್ತಾರ. ಆದ್ರ ಮಹಾಂತೇಶ್ ಬೀಳಗಿ ಅಂತವ್ರು, ರವಿ ಚನ್ನಣ್ಣವ್ರಂತವ್ರು ಮತ್ತು ರಿಷ್ ಅಂತವ್ರು ಇಂಥವ್ರು ಏನ್ ಮಾಡ್ತಾರಂದ್ರ ಬೋಂಡಾ ಸೂಪ್ ಎಲ್ಲಿ ಸಿಗ್ತೈತೆ ಅವತ್ತು ಹುಡುಕ್ಯಾಡಿ ಅದನ್ನೇ ತಿಂದು ಬರ್ತಾರ. ಯಾಕಂದ್ರ ಅವ್ರಿಗೆ ಬೋಂಡಾ ಸೂಪ್ ಬೇಕಾಗಿರ್ತದ. ನಾವೆಲ್ಲರೂ ಜೀವನದಲ್ಲಿ ಒಂದು ಬಸ್ ಹತ್ತುತ್ತೀವಿ, ಬಸ್ಸನ್ನು ಹತ್ತಿ ಬಸ್ಸನ್ನು ಹತ್ತುತ್ತೀವಿ. ಯಾವಾಗಾರ ನಾವು ಬಸ್ಸನ್ನು ಹಿಂಗ ಹತ್ತುತ್ತೀವೇನ? ಏನಂತ ಬಸ್ ಹತ್ತಿದ ಕೂಡಲೇ ಯಾವ್ರು ಹೋಗ್ತೀರಿ ಸರ ಅಂತ ಕೇಳ್ತಾನವ ಕಂಡಕ್ಟರ್ ಬಂದ. ನೋಡಪ್ಪ, ನನ್ನ ಕಡೆಗೆ ಒಂದ್ ಹತ್ತು ಇಪ್ಪತ್ತು ರೂಪಾಯಿ ಅದಾವ, ಇಷ್ಟು ರೊಕ್ಕದಾಗ ಯಾವ ಊರು ಬರ್ತತೆ ಆ ಊರಿಗೆ ಇಳಿಸ್ಬಿಡ ಅಂತ ಯಾವಾಗಾರ ಹತ್ತೀವನ್ ನಾವು? ಇಲ್ಲ, ನಾನು ಇಂಥ ಊರಿಗೆ ಹೋಗ್ಬೇಕು, ಅಂಥ ಊರಿಗೆ ಹೋಗ್ಬೇಕಂದ್ರ ಇಂಥ ಸ್ಟ್ಯಾಂಡ್ನೊಳಗ ಇಂಥ ನಂಬರ್ ಬಸ್ಸು ಅದನ್ನ ಹಿಡಿಬೇಕು, ಇಂಥಲ್ಲೇ ಇಳಿಬೇಕು, ಇಷ್ಟು ಟಿಕೆಟ್ ತಗೊಳ್ಬೇಕು ಅಂತ ಗೊತ್ತಿರ್ತದೆ. ಹಂಗ ಟಿಕೆಟ್ ತಗೊಂಡು ಅಲ್ಲಿ ಹೋಗಿ ಇಳಿತೀವೇ ಇಲ್ಲ? ಕಣ್ಣು ಕಟ್ಕೊಂಡು ಯಾವಾಗಾರ ಬಸ್ಸಿಗೆ ಹತ್ತೀವನ? ಇಲ್ಲ. ಹಂಗ ನೀವು ನಿಮ್ಮ ಜೀವನದಲ್ಲಿ ಯಾವ ಬಸ್ ಹತ್ತಿ ಯಾವ ಊರಿಗೆ ಇಳಿಬೇಕು ಅಲ್ಲೇ ಇಳಿಬೇಕು. ನಡಕ್ ನಡಕ್ ಬಹಳಷ್ಟು ಅಟ್ರಾಕ್ಟಿವ್ ಥಿಂಗ್ಸ್ ಬರ್ತಾವ.
ಹೋಗುದು ದಿಲ್ಲಿಗೆ ಅಂತ ಹೋಗ್ತಿರ್ತೀರಿ, ನಡುಕ ಮಥುರಾ ಚಲೋ ಅನ್ಸ್ತತಿ, ಅದಕ್ಕಿಂತ ಮುಂಚೆ ಭೋಪಾಲ್ ಅದಕ್ಕಿಂತ ಚಲೋ ಅನ್ಸ್ತತಿ, ಪುಣೆ ಅಂತೂ ಬಹಳ ಅಟ್ರಾಕ್ಟ್ ಮಾಡಿಬಿಡ್ತು. ಟ್ರೈನಿಗೆ ಹೋಗುವಾಗ ಇವೆಲ್ಲ ಬರ್ತಾವ, ನಡಕ್ ಬಹಳ ಚಲೋ ಚಲೋ ಊರು ಬರ್ತಾವ. ಅಲ್ಲಿ ಎಲ್ಲ ಅಕಸ್ಮಾತ್ ಇಳಿದ್ರಿ ಅಂದ್ರ ನೀವು ದಿಲ್ಲಿ ಮುಟ್ಟೋದೇ ಇಲ್ಲ, ನಿಮಗೆ ರೆಡ್ ಲೈಟ್ ಕಾರ್ ಸಿಗೋದೇ ಇಲ್ಲ. ಹಂಗ ಬಹಳಷ್ಟು ಮಂದಿ ಯಾರ್ಯಾರು ಇಳಿದಾರಲ್ಲ ಅವರು ಅಲ್ಲೇ ಅದಾರ. ಅದಕ್ಕೆ ಬಹಳ ಕ್ಲಿಯರ್ ಆಗಿ ನನಗೆ ಇದ ಬೇಕು ಅಂತ ಯಾರು ತೀರ್ಮಾನ ಮಾಡಿ ಹೋಗ್ತಿರಲ್ಲ ಅವ್ರಿಗೆ ಅದು ಸಿಗ್ತದ ಅನ್ನುವಂತ ಒಂದೇ ಮಾತು. ನನಗೆ ಬಹಳ ಮಂದಿ ಕೇಳಿದ್ರು, ಬಹಳ ಮಂದಿ ಈಗೂ ಕೇಳ್ತಾರ. ನಿನ್ನೆ ಅಲ್ಲಿ ಮೊನ್ನೆ ಒಂದು ಲಗ್ನಕ್ಕೆ ಹೋಗಿದ್ದೆ ರಾಮದುರ್ಗಕ್ಕ, ಅಲ್ಲೊಬ್ರು ಡಿಸ್ಟ್ರಿಕ್ಟ್ ಜಡ್ಜ್ ಬಂದಿದ್ರು. ಆ ಜಡ್ಜ್ ಅವ್ರ ಸಂಬಂಧಿಕರೊಳಗೆ ಬೀಗತನ ಆಗೈತಿ. ಇವರು ಕಲೆಕ್ಟರ್ ಸಾಬ್ ಹೇ ದಾವಣಗೆರೆಗೆ, ಡಿ ಸಿ ಹೇ ಅಂದ್ರು. ಹೌದಾ? ಒಂದೇ ಪ್ರಶ್ನೆ ಏನ್ ಕೇಳಿದ್ರಂದ್ರ ಅವರು, ನೀವು ಪ್ರಮೋಷನ್ ಆಗಿ ಆದಂತ I A S ಅಧಿಕಾರಿನೋ direct I A S ಅಧಿಕಾರಿನೋ ಅಂತ ಕೇಳಿದ್ರು. ನಾನು ನಾ ಪ್ರಮೋಷನ್ ಆಗಿದ್ದು I A S ಅಧಿಕಾರಿ, ನನಗೇನು ಡೈರೆಕ್ಟ್ I A S ಅಧಿಕಾರಿ ಅಲ್ಲ, ನಾ ಪ್ರಮೋಷನ್ ಆದವ ಅಂತಂದೆ. ಹೌದಾ ಅಂತ ಹೇಳಿ ಅವರು ನನ್ನನ್ನು ನೋಡೋ ದೃಷ್ಟಿನ ಚೇಂಜ್ ಮಾಡಿದ್ರು. ಇನ್ನೊಂದಿಷ್ಟು ಜನ ಕೇಳಿದ್ರು, ಅಲ್ರಿ ಎಷ್ಟ್ ಮಂದಿನ ತಯಾರು ಮಾಡಿರಿ ಅಂತೀರಿ, ನೀವ್ಯಾಕೆ I A S ಆಗ್ಲಿಲ್ಲ ಅಂತ ಕೇಳಿದ್ರು. ಸಹಜ ಐತಲ್ಲ, ಕೇಳ್ಬೇಕು ಅನಿಸ್ತತಿ. ಸಾಮಾನ್ಯ ಮಂದಿ ಕೇಳುವಂತ ಪ್ರಶ್ನೆ ಅವರು ಕೇಳ್ಯಾರ. ಅವ್ರದ್ದು commonest of the common common response ಅವ್ರದ್ದು ಇತ್ತು, ಕೇಳಿದ್ರು. ಅದೆಲ್ಲದಕ್ಕೂ ಒಂದು ಹೇಳ್ಬಿಡ್ತೀನಿ ಇವತ್ತು. The colour of cat is not important. The colour of cat is not important. How the cat catches the rat is important. ಏನ್ ಮಾಡೋರ? ಡೈರೆಕ್ಟ್ ಅನ್ನ ತಗೊಂಡು ಏನ್ ಮಾಡ್ತೀರಿ? ಪ್ರಮೋಷನ್ ಆದವ್ರು ತಗೊಂಡು ಏನ್ ಮಾಡ್ತೀರಿ? ಫೀಲ್ಡ್ ನೊಳಗ ಡಾನ್ಸ್ ಹೆಂಗ್ ಮಾಡ್ತಾನ, ಕೆಲಸ ಹೆಂಗ್ ಮಾಡ್ತಾನ ಅನ್ನೋದು ಬಹಳ ಇಂಪಾರ್ಟೆಂಟಾ? ಹೌದಾ ಇಲ್ಲ?